ಎರಡನೇ RSSನ ಚೀಫ್ ಇದ್ರು ಗೋಲ್ವರ್ಕರ್ ಅವರು, ರಾಷ್ಟ್ರಗೀತೆ ಬಗ್ಗೆನೇ ಅವರ ಅಪಸ್ವರ ಇತ್ತು. ಆಗಲೂ ಸಹ ಅವರು ವಂದೇ ಮಾತರಂನ ರಾಷ್ಟ್ರಗೀತೆ ಮಾಡಬೇಕು ಅಂತ ಹೇಳಿದ್ರು. ಸ್ವತಃ ಅವರ ಶಾಖೆಗಳಲ್ಲಿ ಯಾವತ್ತೂ ಸಹ ರಾಷ್ಟ್ರಗೀತೆ ಆಗಲಿ ಅಥವಾ ರಾಷ್ಟ್ರಗಾನ ಆಗಲಿ ಯಾವತ್ತೂ ಸಹ ಹೇಳದೇ ಇರ್ತಕ್ಕಂಥವ್ರು ಏಕಾಏಕಿ ಫೆಬ್ರವರಿ 11, 26 ಒಂದು 10 ಪೇಜಿನ ಒಂದು ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ, ವಂದೇ ಮಾತರಂ ಬಗ್ಗೆ ಯಾವ ರೀತಿ ದೇಶದಲ್ಲಿ ಇರಬೇಕು ಅಂತ ಹೇಳಿ. ಮೊದಲು ವಂದೇ ಮಾತರಂ ಹೇಳಿ ಆಮೇಲೆ ರಾಷ್ಟ್ರಗೀತೆ ಅನ್ನೋದು ನೋಡಿದಾಗ ಇದು ರಾಷ್ಟ್ರಗೀತೆಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ. ಈಗ ರವೀಂದ್ರನಾಥ್ ಠಾಗೂರ್ ಆಗೋಯ್ತು, ಈಗ ಬಂಕಿಂ ಚಂದ್ರ ಚಟರ್ಜಿ ಆಗ್ಲಿಕ್ಕೋಸ್ಕರ ವಂದೇ ಮಾತರಂ ಅಂತ ಹೇಳಿ 10 ಗಂಟೆಗಳ ಕಾಲ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿ ಬೆಂಗಾಲಲ್ಲಿ ಚುನಾವಣೆಗೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ. ಅದನ್ನ ನಾವು ರಾಷ್ಟ್ರಗೀತೆ ಅಂತ ಹೇಳಲಿಕ್ಕಾಗತ್ತಾ? ಆದ್ರಿಂದ ಇದನ್ನ ಇವರು ಮಾಡ್ತಕ್ಕಂಥದ್ದು ಕೋಮು ಭಾವನೆಗಳನ್ನು ಪ್ರಚೋದನೆ ಮಾಡಲಿಕ್ಕೋಸ್ಕರ ಬೆಂಗಾಲ್ ಚುನಾವಣೆ ಮಾಡ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ಸಹ ಖಂಡಿಸ್ಬೇಕಾಗುತ್ತೆ. ವಂದೇ ಮಾತರಂ ಬಗ್ಗೆ ಹೇಳಿ ರಾಷ್ಟ್ರೀಯ ಗೀತೆ, ನ್ಯಾಷನಲ್ ಅಂತಮ್ನ ಅದನ್ನ ಒಂಥರ ಡಿಪ್ರಮೋಟ್ ಮಾಡಲಿಕ್ಕೆ ಪ್ರಯತ್ನ ಆಗ್ತಾ ಇದೆ. 60 ವರ್ಷದ ನಂತರ ಏನು ನಮ್ಮ ಎರಡನೇ RSSನ ಚೀಫ್ ಇದ್ರು ಗೋಲ್ವರ್ಕರ್ ಅವರು, ರಾಷ್ಟ್ರಗೀತೆ ಬಗ್ಗೆನೇ ಅವರ ಅಪಸ್ವರ ಇತ್ತು. ಆಗಲೂ ಸಹ ಅವರು ವಂದೇ ಮಾತರಂನ ರಾಷ್ಟ್ರಗೀತೆ ಮಾಡಬೇಕು ಅಂತ ಹೇಳಿದ್ರು. ಸ್ವತಃ ಅವರ ಶಾಖೆಗಳಲ್ಲಿ ಯಾವತ್ತೂ ಸಹ ರಾಷ್ಟ್ರಗೀತೆ ಆಗಲಿ ಅಥವಾ ರಾಷ್ಟ್ರಗಾನ ಆಗಲಿ ಯಾವತ್ತೂ ಸಹ ಹೇಳದೇ ಇರ್ತಕ್ಕಂಥವ್ರು ಏಕಾಏಕಿ ಫೆಬ್ರವರಿ 11, 26 ಒಂದು 10 ಪೇಜಿನ ಒಂದು ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ, ವಂದೇ ಮಾತರಂ ಬಗ್ಗೆ ಯಾವ ರೀತಿ ದೇಶದಲ್ಲಿ ಇರಬೇಕು ಅಂತ ಹೇಳಿ. ಅದರಲ್ಲೂ ಸಹ ವಂದೇ ಮಾತರಂನ ಸಂಪೂರ್ಣ 6 ಪಂಕ್ತಿಗಳೇನಿದೆ ಅದನ್ನು ಹೇಳಬೇಕು ಅಂತೇಳಿ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಆಗೋ ಸಂದರ್ಭದಲ್ಲಿ ವಂದೇ ಮಾತರಂ ಕೇವಲ 2 ಪಂಕ್ತಿಗಳನ್ನು ಮಾತ್ರ ಹೇಳಬೇಕು ಅಂತೇಳಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲೂ ಸಹ ತೀರ್ಮಾನ ಆಗಿತ್ತು. 1937ನೇ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯಲ್ಲಿ ಇರೋ ಸಂದರ್ಭದಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ಈ 2 ಪಂಕ್ತಿಯನ್ನು ಮಾತ್ರ ಹೇಳಬೇಕು, ಬಾಕಿದನ್ನೆಲ್ಲ ಕೈ ಬಿಡಬೇಕು ಅಂಥೇಳಿ ಒತ್ತಾಯ ಮಾಡಿ ಈ 2 ಪಂಕ್ತಿಗಳನ್ನು ನಾವು ನಿರಂತರವಾಗಿ, ನಾನು ಕಾಂಗ್ರೆಸ್ ಸೇವಾದಳದ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದ ಸಂದರ್ಭದಿಂದಲೂ ಸಹ ಮೊದಲಿಂದಲೂ ಸಹ ನೋಡ್ತಾ ಇದ್ದೀನಿ, ನಾವು ಎಲ್ಲದರಲ್ಲೂ ಸಹ ವಂದೇ ಮಾತರಂ ಮತ್ತು ರಾಷ್ಟ್ರಗೀತೆಯನ್ನು ಆಡ್ತಕ್ಕಂಥದ್ದು ಪರಿಪಾಠ ನಮ್ಮಲ್ಲಿತ್ತು. ಆದರೆ ಈಗೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ವಂದೇ ಮಾತರಂನ ಎಲ್ಲ ಕ್ಲಾಸ್ನಲ್ಲೂ ಸಹ ಪ್ರಾರಂಭ ಮಾಡಬೇಕು. ಆಮೇಲೆ ರಾಷ್ಟ್ರ ಅಧ್ಯಕ್ಷರು, ರಾಷ್ಟ್ರಪತಿಗಳು ಬರೋ ಸಂದರ್ಭದಲ್ಲಿ ಮೊದಲು ವಂದೇ ಮಾತರಂ ಹೇಳಿ ಆಮೇಲೆ ರಾಷ್ಟ್ರಗೀತೆ ಅನ್ನೋದು ನೋಡಿದಾಗ ಇದು ರಾಷ್ಟ್ರಗೀತೆಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಕ್ಕಂಥ ಕಾಣುತ್ತೆ. ಅವರು ಹೊರಡುವಾಗಲೂ ಅಷ್ಟೇ ಪುನಃ ವಂದೇ ಮಾತರಂ ಹೇಳಿ ರಾಷ್ಟ್ರಗೀತೆ ಹೇಳಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಇದನ್ನು ನೋಡಿದಾಗ ಸಂಪೂರ್ಣವಾಗಿ ಏನು ಶಿಷ್ಟಾಚಾರ ಇದೆ, ರಾಷ್ಟ್ರೀಯ ಶಿಷ್ಟಾಚಾರ 1950ನೇ ಇಸ್ವಿಯಿಂದ ನಾವು ಅನುಸರಿಸ್ಕೊಂಡು ಬಂದಿದ್ದೀವಿ. ಅದರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, NDA ಸರ್ಕಾರ ಈಗಾಗಲೇ ಒಂದು ಇದನ್ನು ಓಡಿಸಿದ್ದಾರೆ, ಗೆಜೆಟಲ್ಲಿ ಓಡಿಸಿದ್ದಾರೆ. ಈ ರಾಷ್ಟ್ರಗೀತೆ ಅಂತಕ್ಕಂಥದ್ದು ಅದು Prevention of Insults to National Honour Act 177 ಅಂತ ಹೇಳಿ ಇಂದಿರಾ ಗಾಂಧಿಯವರು ಪಾರ್ಲಿಮೆಂಟಲ್ಲಿ ಅದನ್ನು ಆ್ಯಕ್ಟ್ ಮಾಡಿ, ಯಾರೂ ಸಹ ಸಂವಿಧಾನಕ್ಕೆ, ರಾಷ್ಟ್ರಗೀತೆಗೆ ಮತ್ತು ತ್ರಿವರ್ಣ ಧ್ವಜಕ್ಕೆ ಅವಮಾನ ಮಾಡಿದ್ರೆ ಯಾವ್ಯಾವ ರೀತಿಯ ಇದು ಶಿಕ್ಷೆ ಆಗುತ್ತೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ 1971ನೇ ಇಸ್ವಿನಲ್ಲಿ ಒಂದು ಕಾನೂನನ್ನು ಸಹ ನಾವು ಮಾಡಿದ್ದೀವಿ. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಜನವರಿ 24, 50ರಲ್ಲಿ ಈ ಜನಗಣಮನವನ್ನು ನಾವು ರಾಷ್ಟ್ರಗೀತೆ ಅಂತ ಹೇಳಿ ಮಾಡಿ, ಸಾರೇ ಜಹಾಂ ಸೆ ಅಚ್ಚಾ, ಅದ್ರ ಜೊತೆಗೆ ವಂದೇ ಮಾತರಂ in the original form of two stanzas ಅಂತೇಳಿ ನ್ಯಾಷನಲ್ ಸಾಂಗ್ ಅಂತ ಹೇಳಿ ನಾವು ಪಾರ್ಲಿಮೆಂಟಲ್ಲೂ ಸಹ ಇದನ್ನು ಮಾಡಿರ್ತಕ್ಕಂಥದ್ದನ್ನು ಯಾವ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಇದರ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಬೆಂಗಾಲ್ ಪ್ರಾಂತದ ರಾಷ್ಟ್ರಗೀತೆ ಆಗಿತ್ತೆ ವಿನಃ ಇದು ಭಾರತ ದೇಶದ ರಾಷ್ಟ್ರಗೀತೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಎರಡನೇ ಪಂಕ್ತಿಯಲ್ಲಿ ನೋಡಿದಾಗ ವಂದೇ ಮಾತರಂ ಅಂತ ಹೇಳುವಾಗ ಒಂದು ಶುಭ್ರ ಜ್ಯೋತ್ಸ್ನಾ ಪುಲಕಿತ ಯಾಮಿನಿ ಅಂತ ಹೇಳಿ ಅದು ಮೊದಲನೇ ಪಂಕ್ತಿ ಆದರೆ, ಎರಡನೇ ಪಂಕ್ತಿನಲ್ಲಿ ಸಪ್ತಕೋಟಿ ಕಂಠ ಕಲಕಲ ಅಂತ ಹೇಳ್ತಕ್ಕಂಥದ್ದು, ಅಂದ್ರೆ 7 ಕೋಟಿ ಬೆಂಗಾಲಿಗಳ ಕಂಠ ಕಲಕಲ ಅಂತಕ್ಕಂಥದ್ದು ಬೆಂಗಾಲಿಗೆ ಮಾತ್ರ ಸೀಮಿತವಾಗಿದ್ದು, ಅದೇ ರವೀಂದ್ರನಾಥ್ ಠಾಕೂರ್ ಅವರು ಬರೆದಾಗ ಜನಗಣಮನ ಅಂತ ಹೇಳಿದ್ರೆ ಪಂಜಾಬ್, ಸಿಂಧು, ಮರಾಠ, ಉತ್ಕಲ, ವಂಗ ಅಂತ ಹೇಳಿ ಎಲ್ಲ ರಾಷ್ಟ್ರದ ಎಲ್ಲ ರಾಜ್ಯಕ್ಕೂ ಸೇರಿಸ್ಕೊಂಡು ಅದು ರಾಷ್ಟ್ರಗೀತೆ ಆಗಿತ್ತು. ಈ ಒಂದು ವಂದೇ ಮಾತರಮಲ್ಲಿ ಉತ್ತರ ಪೂರ್ವ ರಾಜ್ಯದ ಪ್ರಶ್ನೆನೇ ಬರೋದಿಲ್ಲ. ಈ ವಂದೇ ಮಾತರಮಲ್ಲಿ ಆ ದ್ರಾವಿಡ ರಾಷ್ಟ್ರ, ದ್ರಾವಿಡ ರಾಜ್ಯ ಆಗಲಿ, ಉತ್ಕಲ ಆಗಲಿ, ಪಂಜಾಬ್ ಆಗಲಿ, ಸಿಂಧ್ ಆಗಲಿ, ಈ ಹಿಮಾಲಯದಾಗಲಿ ಯಾವುದೂ ಬರದೇ ಇರತಕ್ಕಂಥದ್ದನ್ನು ಇದು ರಾಷ್ಟ್ರಗೀತೆ ಅಂತ ಮಾಡಿ ಬೆಂಗಾಲ್ ಚುನಾವಣೆ ಬರೋ ಸಂದರ್ಭದಲ್ಲಿ ಹೋದ ಸಲಿ 2021ನೇ ಇಸ್ವಿನಲ್ಲಿ ದೊಡ್ಡ ದೊಡ್ಡದಾಗಿ ಕೂದಲು ಬಿಟ್ಕೊಂಡು ರವೀಂದ್ರನಾಥ್ ಟ್ಯಾಗೂರ್ ಅಂತೇಳಿ ಮಾನೋ ಆಕ್ಟಿಂಗ್ ಮಾಡಕ್ಕೆ ಹೋದ್ರು. ಅಲ್ಲಿ ಜನ ಬುದ್ಧಿ ಕಲ್ಸಿ ಕಳಿಸಿದ್ರು. ಈಗ ರವೀಂದ್ರನಾಥ್ ಠಾಗೂರ್ ಆಗೋಯ್ತು. ಈಗ ಬಂಕಿಂ ಚಂದ್ರ ಚಟರ್ಜಿ ಆಗ್ಲಿಕ್ಕೋಸ್ಕರ ವಂದೇ ಮಾತರಂ ಅಂತ ಹೇಳಿ 10 ಗಂಟೆಗಳ ಕಾಲ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿ ಬೆಂಗಾಲಲ್ಲಿ ಚುನಾವಣೆಗೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ. ತುಮಿ ದುರ್ಗೆ ತುಮಿ ಮಾತಾ ಅಂತ ಹೇಳಿ ದೇವರ ಹೆಸರು ಹೇಳಿ ಕೂಡ ಈ ವಂದೇ ಮಾತರಮಲ್ಲಿ ಇದೆ. ಆದ್ರಿಂದ ಇದು ರಾಷ್ಟ್ರ ಒಂದು ಜಾತ್ಯತೀತ ರಾಷ್ಟ್ರ, ಎಲ್ಲ ಸರ್ವ ಧರ್ಮದವರು ಸಹ ಸ್ವತಂತ್ರ ಹೋರಾಟದಲ್ಲಿರೋ ಸಂದರ್ಭದಲ್ಲಿ ಇದು ರಾಷ್ಟ್ರಗೀತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅದರಲ್ಲಿ ಇರ್ತಕ್ಕಂಥ ಎರಡೇ ಎರಡು ಸ್ಟಾನ್ಸ ಎಲ್ರಿಗೂ ಸಹ ಹುರಿದುಂಬಿಸುತ್ತೆ ಅಂತ ಹೇಳಿ ವಂದೇ ಮಾತರಂ ಎರಡು ಸ್ಟಾನ್ಸನ ಮಾತ್ರ ಮಾಡಿದರು. ಈಗ 75 ವರ್ಷ ಆದ ನಂತರ ಪುನಃ ಒಂದು ರೀತಿಯ ಕೆಟ್ಟ ಭಾವನೆಗಳನ್ನು ಕೆರಳಿಸ್ಲಿಕ್ಕೆ ಮತ್ತು ಕೋಮು ಉನ್ಮಾದವನ್ನು ಬೆಂಗಾಲಲ್ಲಿ ಸೃಷ್ಟಿ ಮಾಡಲಿಕ್ಕೋಸ್ಕರ ಈ ಒಂದು ತಂದಿದ್ದೀವಿ. ಇದು ವಂದೇ ಮಾತರಂಗೆ ಯಾರೂ ಸಹ ವಿರೋಧ ಇಲ್ಲ.
ಯಾವ ಒರಿಜಿನಲ್ ಏನಿತ್ತು ಆ ವಂದೇ ಮಾತರಂ ನಾವೆಲ್ಲರೂ ಸಹ ಸ್ವಾಗತ ಮಾಡ್ತೇವೆ. ಇದು ಕೇವಲ ಚುನಾವಣೆಯ ಒಂದು ಗಿಮಿಕ್ಕು ಮತ್ತೆ ಅಲ್ಪಸಂಖ್ಯಾತರನ್ನ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದು ಕೇವಲ ರಾಷ್ಟ್ರಪತಿಗಳಲ್ಲ, ಸುಪ್ರೀಂ ಕೋರ್ಟ್ ಸಹ ಸುಮೋಟೋ ಕೇಸ್ ತಗೊಂಡು ಇದ್ರ ಬಗ್ಗೆ ನೋಡಬೇಕಾಗುತ್ತೆ. ನೀವು ಮಾಡಬೇಕಾದ್ರೆ ಅದಕ್ಕೋಸ್ಕರ ಸರ್ವಧರ್ಮ ಸಮಭಾವ ಅಂತ ನಾವು ಹೇಳಿರ್ತಕ್ಕಂಥದ್ದು. ಆ ಭಾವನೆಗಳೆಲ್ಲ ಬರಬಾರ್ದು. ರಾಷ್ಟ್ರ ಅನ್ನೋದನ್ನ ರಾಷ್ಟ್ರೀಯ ಭಾವನೆ ಬರಬೇಕಾದ್ರೆ ರಾಷ್ಟ್ರಕ್ಕೂ ಮತ್ತು ಧರ್ಮಕ್ಕೂ ಬಹಳ ವ್ಯತ್ಯಾಸ ಇದೆ. ಅದಕ್ಕೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಧರ್ಮ ನಿರಪೇಕ್ಷಿತ ಅಂತ ಹೇಳಿದರು. ಮಹಾತ್ಮ ಗಾಂಧಿಯವರು ಸರ್ವಧರ್ಮ ಸಮಭಾವ ಅಂತ ಹೇಳಿದರು. ಆದ್ರಿಂದ ಆ ಒಂದು ಎರಡು ಸ್ಟಾನ್ಸಗಳು ಎಲ್ಲಿ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗುತ್ತೆ, ಅದನ್ನು ಬೇಕಾದ್ರೆ ಆನಂದ್ ಮಠದಲ್ಲಿ ಹೋದಾಗ ಹೇಳ್ಕೊಳ್ಳಿ. ಸ್ವತಃ ಅವರು ಇದಕ್ಕೆ ಅವರು ಏನಾದರೂ ವೈಯಕ್ತಿಕವಾಗಿ ಹೇಳೋಂಗಿದ್ರೆ ಹೇಳಲಿ, ಆದರೆ ಸಾರ್ವತ್ರಿಕವಾಗಿ ಸರ್ಕಾರಿ ಪ್ಲಾಟ್ಫಾರ್ಮಲ್ಲಿ ಹೇಳುವಾಗ ಇದನ್ನು ನಾವು ಭಾಳ ಯೋಚನೆ ಮಾಡಿ ಹೇಳಬೇಕಾಗತ್ತೆ. ವಿರೋಧ ಯಾರು ವಂದೇ ಮಾತರಂ ಮಾಡ್ತಾ ಇಲ್ಲ. ವಿರೋಧ ಇವರು ಹೊಸದಾಗಿ ಸೇರಿಸ್ತಾ ಇದ್ದಾರಲ್ಲ, ಅದು ಈಗಾಗಲೇ ಅದಕ್ಕೋಸ್ಕರ ನಾನು ಹೇಳಿದ್ದೆ. ಇದು ಬೆಂಗಾಲ್ ಪ್ರಾಂತದ ಹೋರಾಟದಲ್ಲಿ ಆ ಬೆಂಗಾಲ್ ಪ್ರಾಂತಕ್ಕೆ ಮಾತ್ರ ಸೀಮಿತವಾಗಿದ್ದು, ಇದು ರಾಷ್ಟ್ರಕ್ಕೆ ಸೀಮಿತವಾಗಿರಲಿಲ್ಲ. ಅದಕ್ಕೋಸ್ಕರ ರವೀಂದ್ರನಾಥ್ ಠಾಗೂರ್ ಅವರು ಜನಗಣಮನ ಅಧಿನಾಯಕ ಜಯ ಭಾರತ ಭಾಗ್ಯವಿಧಾತ ಪಂಜಾಬ ಸಿಂಧು ಅಂತ ಹೇಳಿದಾಗ ಎಲ್ಲ ರಾಷ್ಟ್ರಗಳು ಸೇರ್ಕೊಂಡ್ಬರ್ತವೆ. ಸಿಂಧ್, ಮರಾಠ, ದ್ರಾವಿಡ, ಉತ್ಕಲ, ವಂಗ ಅಂತ ಹೇಳಿ ಇಡೀ ರಾಷ್ಟ್ರವನ್ನು ಸೇರಿಸ್ಕೊಂಡು ರಾಷ್ಟ್ರಗೀತೆ ಆಗುತ್ತೆ ವಿನಃ ಕೇವಲ ಒಂದು ಧರ್ಮ ಅಥವಾ ಒಂದು ಜಾತಿ ಅಥವಾ ಒಂದು ಭಾಷೆ ಇಟ್ಕೊಂಡು ಮಾಡಿ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲೂ ಸಹ ನಮಗೆ ರಾಜ್ಯಗೀತೆ ಇದೆ, ನಾಡಗೀತೆ ಇದೆ. ಬೆಂಗಾಲಲ್ಲೂ ಸಹ ನಾಡಗೀತೆ ಇದೆ, ಅಯ್ಯೋ ತಮಿಳ್ನಾಡಲ್ಲಿ ನಾಡಗೀತೆ ಇದೆ. ಅದನ್ನು ನಾವು ರಾಷ್ಟ್ರಗೀತೆ ಅಂತ ಹೇಳಲಿಕ್ಕಾಗತ್ತಾ? ಆದ್ರಿಂದ ಇದನ್ನ ಇವರು ಮಾಡ್ತಕ್ಕಂಥದ್ದು ಕೋಮು ಭಾವನೆಗಳನ್ನು ಪ್ರಚೋದನೆ ಮಾಡಲಿಕ್ಕೋಸ್ಕರ ಬೆಂಗಾಲ್ ಚುನಾವಣೆ ಮಾಡ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ಸಹ ಖಂಡಿಸ್ಬೇಕಾಗುತ್ತೆ.